ಬಂಧುಗಳೇ, ಈ ದಿನ ನಮ್ಮ ಕಸವನಹಳ್ಳಿ ಗ್ರಾಮಸ್ಥರಿಂದ ಒಂದು ಮಾತಾನಂದ ಅಮೃತಾನಂದ ಮಠದ ಶಾಂತಿ ರೀತಿ ಪ್ರತಿಭಟನೆ. ಏನು ಇದರ ಉದ್ದೇಶ ಏನಂದರೆ, ಇವರು ಕೊಟ್ಟಿರೋಂಥ ಭರವಸೆಯಲ್ಲಿ ಯಾವುದೋ ಒಂದು ಈಡೇರಿಲ್ಲ. ಇವಾಗ ಮೊನ್ನೆಯಿಂದ ತನಿಖಾಧಿಕಾರಿಗಳು, ಕನ್ ಕಂದಾಯ ತನಿಖಾಧಿಕಾರಿಗಳನ್ನು ಭರವಸೆ ಕೊಟ್ಟಿದ್ದಾರೆ.
ಏನ್ ಭರವಸೆ ಕೊಟ್ಟಿದ್ದೀರಿ ಸರ್?
ಅಲ್ಲಿ ದೇವಸ್ಥಾನ ಇದೆ, ಆಶ್ರಮ ಇದೆ ಅಂತೇಳಿ ಮಾಹಿತಿ ಕೊಟ್ಟಿದ್ದಾರೆ, ರಿಪೋರ್ಟ್ ಮಾಡಿದ್ದಾರೆ. ಅಲ್ಲಿ ಯಾವುದೇ ದೇವಸ್ಥಾನನೂ ಇಲ್ಲ, ಯಾವುದೇ ಆಶ್ರಮನೂ ಇಲ್ಲ. ಹಾಸ್ಪಿಟ್ಲ್ ಅಂತ ಕಟ್ಟಿದ್ದಾರೆ. ಏನಕ್ಕೆ ಕಟ್ಟಿದ್ದಾರೆ ಅಂದರೆ, ಅಲ್ಲಿರೋ ಹಾಸ್ಟ್ಲಲ್ಲಿ ಹುಡುಗರಿಗೆ ಏನಾದರೂ ಒಂದು ಚಿಕಿತ್ಸೆಗೆ ಹೋಗಿ ಅವರು ಇದಕ್ಕೆ
ಆ ಇಪ್ಪತ್ತಕ್ಕೆ ಇಪ್ಪತ್ತೈದು ಎಕರೆ ಜಮೀನನ್ನು ತಗೊಂಡು ಇವತ್ತು ಶಿಕ್ಷಣ ಸಂಸ್ಥೆ ಕಟ್ಟಿದ್ದಾರೆ, ಕಟ್ಕೊಂಡಿದ್ದಾರೆ.
ಹಾಂ ಶಿಕ್ಷಣ ಸಂಸ್ಥೆ ಮಾತ್ರ ಕಟ್ಕೊಂಡಿದ್ದಾರೆ. ಕಟ್ಕೊಂಡು ಹಾಸ್ಪಿಟ್ಲ್ ಅದು ಸಾರ್ವಜನಿಕರಿಗಲ್ಲ,
ಹಾಸ್ಪಿಟ್ಲ್ ಹಾ ಯಾರಿಗೂ ನೀಡ್ತಾ ಇಲ್ಲ.
ಯಾರಿಗೂ ಇಲ್ಲ.
ಆ, ಈಗ ಅವ್ರದ್ದು ನಡೀತಾ ಇರೋದು ನೀವು ನೇರ ನೇರ ಬಿಸ್ನೆಸ್ ಅಂತ ಹೇಳ್ತಿದ್ದೀರ, ಸಾರ್ವಜನಿಕ ಸೇವೆ ಅಲ್ಲ.
ಹೌದು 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 ಬಿಸ್ನೆಸ್ ಕಮರ್ಸ್.
ಈಗ ಅದನ್ನ ನೀವು ಆ ಭೂಮಿಯನ್ನು ವಾಪಸ್ ಕಸ್ಕೋಬೇಕಾ?
ಹೌದು, ವಾಪಸ್ ತಗೊಂಡು ಸರ್ಕಾರ ವಾಪಸ್ ತಗೊಂಡು ಅವತ್ತು ಯಾರು ಬಡವರು ಬಗ್ಗರು ರೈತರುಗಳು ಉಳುಮೆ ಮಾಡ್ತಾ ಇದ್ರು, ಅವ್ರ ಕುಟುಂಬದವ್ರಿಗೆ ಇವತ್ತು ಬೀದಿಯಲ್ಲಿದ್ದಾರೆ ಅವರು.
ಸರ್ಕಾರದವರು ಯಾರಿಗೆ ಕೊಡ್ಬೇಕು? ಬಡವರಿಗೆ ಕೊಡ್ಬೇಕು.
ಅವ್ರಿಗೊಂದು ಇರೋಕ್ಕೆ ಮನೆ, ಅವ್ರಿಗೆ ಇರೋಕ್ಕೆ ಮನೆ ಒಂದು ಮಾಡಿಕೊಟ್ಟು ಅದು ಸರ್ಕಾರ ವಶಕ್ಕೆ ತಗೊಂಡು ಸರ್ಕಾರನೇ ನಡೆಸ್ಲಿ,
ಹಾ, ಇತ್ತು ಅಮ್- ಮಾತಾನಂದ ಅಮೃತಮಯಿ ಅವರು ಅದನ್ನು ಪೂರೈಸಬೇಕು, ಮನೆಗಳನ್ನು ಕಟ್ಕೊಡ್ಬೇಕು, ಉಚಿತ ಶಿಕ್ಷಣವನ್ನು ಮತ್ತು ಚಿಕಿತ್ಸೆ ಚಿಕಿತ್ಸೆಯನ್ನು ಕೊಡ್ಬೇಕು, ವೈದ್ಯಕೀಯ ಸೇವೆ.
ಪೂರೈಸ್ಬೇಕು, ಮಾಡಬೇಕು, ಮಾಡಿಕೊಡ್ಬೇಕು, ಕೊಡಬೇಕು. ಅದೇ ಇಲ್ಲ ಅಂದ್ರೆ ಅದು ಸರ್ಕಾರ ವಶಕ್ಕೆ ತಗೊಂಡು ಸರ್ಕಾರದವ್ರು ಅವ್ರು ಕೊಟ್ಟಿರೋ ಭರವಸೆಯವರು ಸರ್ಕಾರದವ್ರು ಮಾಡ್ಕೊಳ್ಳಿ.
ಇವತ್ತು ಶಾಂತಿ ವಿರುದ್ಧ
ನಾವು ಇವತ್ತು ಏನು ನಮಗೆ ಈ ಪ್ರತಿಭಟನೆಗೆ ಇವತ್ತು ಸರ್ಕಾರದವರಾಗಲಿ, ಆ ಮಠ ಕಾಲೇಜ್ ಮಠದವರಾಗಲಿ ಏನಾದರೂ ನಮ್ಗೆ ಇದು ಮಾಡಿದ್ರೆ ಸ್ಪಂದಿಸದೇ ಇದ್ದರೆ ಇದು ಉಗ್ರ ಹೋರಾಟ ಮಾಡೋದಕ್ಕೆ ನಾವು ಸತಸಿದ್ಧವಾಗಿದ್ದೀವಿ.
ಸ್ಪಂದಿಸದೇ ಇದ್ರೆ
ಕಸವನಹಳ್ಳಿ ಗ್ರಾಮಸ್ಥರಿಂದ ಪ್ರತಿಭಟನೆ. ಅಮೃತ ಕಾಲೇಜು ಸಾವಿರದ ಒಂಬೈನೂರ ಎಪ್ಪತ್ತೈದು ಎಪ್ಪತ್ತಾರರಲ್ಲಿ ಬಡವರಿಗಾದಂಥ ಜಮೀನನ್ನು ಅಮೃತಾನಂದಮಯ ಅಮೃತಾನಂದಮಯವರು ಕಬಳಿಸಿ ನಮ್ಮ ಬಡವರಿಗೆ ನಿಮಗೆ ಮನೆಗೆ ಒಬ್ಬರಿಗೆ ಕೆಲಸ ಕೊಡ್ತೀವಿ, ಆಮೇಲೆ ಇದು ವಿಧಿಯವರಿಗೆ ಮನೆ ಕಟ್ಕೊಡ್ತೀವಿ, ಆಮೇಲೆ ಮಲ್ಟಿಪ್ಲೆಕ್ಸ್ ಹಾಸ್ಪಿಟಲ್ ಕಟ್ಕೊಡ್ತೀವಿ, ಎಲ್ಲ ಸುಳ್ಳು ಆಶ್ವಾಸನೆಗಳು ಕೊಟ್ಟು ಯಾವುದೇ ಒಂದು ಆಸಲ. ಇದು ಸರ್ಕಾರ ಗಮನಕ್ಕೆ ತಂದು ನಾವು ಎರಡ್ ಸಾವಿರ ಸಾವಿರದ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ರಿಟ್ ಅರ್ಜಿಯನ್ನು ಹೈಕೋರ್ಟಿಗೆ ದಾವೆಯನ್ನು ಹೂಡಿದ್ದೀವಿ. ಅದರಲ್ಲಿ ನಾವು ದಾವೆ ಸಂಖ್ಯೆಯನ್ನು ಅವರ ಕಾಂಪೌಂಡ್ ಮೇಲೆ ಬರೆಯಕ್ಕೆ
ಈಗ ಏನಾಗ್ಬೇಕಾಗಿದೆ ಈಗ ಸರ್ಕಾರದ ಮುಂದೆ ನಿಮ್ಮ ಬೇಡಿಕೆ ಏನು?
ನಮ್ಮ ಬೇಡಿಕೆಯನ್ನು ನಮ್ಮ ನಮಗೆ ಕೊಟ್ಟಿರೋಂಥ ಭೂಮಿಯನ್ನು ನಮಗೆ ಇಲ್ಲ ಹಿಂದಿರಿಸಲಿ, ಇಲ್ಲ ಸರ್ಕಾರನೇ ವಶಕ್ಕೆ ತಗೊಂಡ್ಲಿ. ಗ್ರಾಮಸ್ಥರಿಂದ ನಮಗೆ ನ್ಯಾಯ ಸಿಕ್ಬೇಕು ಅವರಿಂದ.
ಇಲ್ದಿದ್ರೆ ನೀವೇನ್ ಮಾಡ್ತೀರಿ?
ಇಲ್ದಿದ್ರೆ ಮುಂದಿನ ಹೋರಾಟ ಜೋರಾಗಿರುತ್ತೆ, ಮುಂದಿನ ಹೋರಾಟ ಇನ್ನೂ ಜೋರಾಗಿರುತ್ತೆ.
ರಸ್ತೆ ತಡೆ ಅವೆಲ್ಲ.
ರಸ್ತೆ ತಡೆ ಎಲ್ಲ ರಸ್ತೆ ತಡೆ ಅವೆಲ್ಲನೂ ಮಾಡ್ತೀವಿ. ಬಂದು ಅಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಲಿ, ಇಲ್ಲ ಕೃಷ್ಣ ಬೈರೇಗೌಡ ಆಗಲಿ, ಅವರಿಂದ ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ನಮ್ಮ ಕಳಕಳಿಯಾಗಿ ಮನವಿ ಮಾಡ್ಕೊಳ್ತೀವಿ.